ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಾರ್ತಿಕ ಮಾಸದ ಸರ್ವಶ್ರೇಷ್ಠ 365 ಬತ್ತಿ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಬಗೆಯ ಎಣ್ಣೆ ಬಳಸಬೇಕು ಮತ್ತು ಇದರ ಮಹತ್ವ ಏನು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅಂತ ಹೇಳೋದಾದರೆ, ಮೊದಲು ನಾವು ದೀಪಾರಾಧನೆ ಮಾಡುವ ಸ್ಥಳವನ್ನು ನೀರಿನಿಂದ ಶುಚಿಗೊಳಿಸಿಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ರಂಗೋಲಿ ಹಾಕೋಕ್ಕೆ ಅಣಿ ಮಾಡ್ಕೋಬೇಕು. ಆಮೇಲೆ ಒಂದು ಚಿಕ್ಕದಾದ ರಂಗೋಲಿನ ಹಾಕೋಬೇಕು. ಸ್ವಸ್ತಿಕ್ ಚಿಹ್ನೆ ರಂಗೋಲಿ, ಇಲ್ಲ ಸ್ಟಾರ್ ರಂಗೋಲಿ, ಇಲ್ಲಾಂದರೆ ಅಷ್ಟದಳ ಪದ್ಮ ರಂಗೋಲಿ, ಈ ರೀತಿ ಯಾವುದಾದ್ರೂ ಒಂದು ರಂಗೋಲಿನ ಹಾಕೋಬೇಕು. ರಂಗೋಲಿ ಹಾಕ್ಕೊಂಡ್ಮೇಲೆ ಮಧ್ಯಕ್ಕೆ ಒಂಚೂರು ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಹೂವು ಇಟ್ಟರೆ ಒಂದು ಪೀಠ ರೆಡಿ ಆಯಿತು. ಇದನ್ನು ನಾವು ಪೀಠ ಪೂಜೆ ಅಂತಲೂ ಕರಿತೀವಿ. ನಂತರ ರಂಗೋಲಿಯ ಮಧ್ಯಭಾಗಕ್ಕೆ ಒಂದು ತಟ್ಟೆನ ಇಡ್ತಾ ಇದ್ದೀನಿ. ತಟ್ಟೆ ಅಂದರೆ ಅಡಿಕೆ ಪಟ್ಟೆಯಿಂದ ಮಾಡಿರುವಂಥ ಒಂದು ತಟ್ಟೆನ ಇಟ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೋಬೇಕು. ಮತ್ತು ನಾನು 3 ಬೊಗಸೆ ಅಕ್ಕಿನ ಹಾಕಿ ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಮಧ್ಯಭಾಗಕ್ಕೆ ಹೋಮ್ ಅಂತ ಬರೆದು ಅದಕ್ಕೆ ಅರಿಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಹಿಟ್ಟಾಯಿತು. ಒಂದು ದೀಪನ ತಗೊಂಡು ಆ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಕೋಬೇಕು. ಈ ದೀಪನ ನಾನು ನಿನ್ನೆನೇ ತಗೊಂಡು ಇಡೀ ರಾತ್ರಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಅದನ್ನು ನೀಟಾಗಿ ಒರೆಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಈಗ ನಾನು ದೀಪಕ್ಕೆ 365 ಬತ್ತಿನ ಹಾಕ್ತಾಯಿದ್ದೀನಿ. ದೀಪಕ್ಕೆ ಎಣ್ಣೆನ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಹೊಂಗೆ ಎಣ್ಣೆ ಈ ರೀತಿಯಾಗಿ ಬಳಸಬೇಕು. ನಾನಿವತ್ತು ಎಳ್ಳೆಣ್ಣೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೆನ್ಕೊಳ್ಳಿ, ಚೆನ್ನಾಗಿ ಹುರಿಲಿ ಅಂದ್ಬಿಟ್ಟು ತುಂಬ ಹಾಕಿ ನೆನೆಸ್ತಾ ಇದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣು, ಬೆಲ್ಲ ಮತ್ತು ತೆಂಗಿನಕಾಯಿನ ಇಟ್ಕೋತಾ ಇದ್ದೀನಿ.
ಗೆಜ್ಜೆ ವಸ್ತ್ರನ ಹಾಕ್ಬಿಟ್ಟು ಹೂವಿನಿಂದ ಅಲಂಕಾರ ಮಾಡ್ಕೊಬೇಕು. ಕಾರ್ತಿಕ ಮಾಸದ ಸರ್ವಶ್ರೇಷ್ಠ 365 ಬತ್ತಿ ದೀಪಾರಾಧನೆ ರೆಡಿ ಆಯಿತು. ದೀಪ ಹಚ್ಚೋಣವಾ? ಈ 365 ಬತ್ತಿ ದೀಪಾರಾಧನೆ ಮಹತ್ವ ಏನು ಅಂತ ನೋಡೋದಾದರೆ, ನಮ್ಮ ಯಾವುದಾದರೂ ಹರಕೆಗಳನ್ನು ಪೂರೈಸದೇ ಇದ್ದರೆ, ಪ್ರತಿದಿನ ದೀಪ ಹಚ್ಚಲು ಸಾಧ್ಯವಾಗದೇ ಇದ್ದರೆ, ಈ ಎಲ್ಲ ದೋಷಗಳ ನಿವಾರಣೆಗಾಗಿ ಕಾರ್ತಿಕ ಮಾಸದಲ್ಲಿ 365 ಬತ್ತಿ ದೀಪಾರಾಧನೆ ಮಾಡಲಾಗುತ್ತದೆ. ಈ 365 ಬತ್ತಿ ದೀಪಾರಾಧನೆ ಯಾವ ಸ್ಥಳದಲ್ಲಿ ಮಾಡಬೇಕು ಅಂತ ನೋಡುವುದಾದರೆ, ಮನೆಯ ಹೊರಗೆ ತುಳಸಿ ಕಟ್ಟೆ ಮುಂದೆ ಹಚ್ಚಬಹುದು, ಶಿವನ ದೇವಸ್ಥಾನದಲ್ಲಿ ಹಚ್ಚಬಹುದು. ಆದರೆ ಮನೆಯ ಒಳಗೆ ಯಾವುದೇ ಕಾರಣಕ್ಕೂ ಹಚ್ಚಬಾರದು. ಕಾರ್ತಿಕ ಮಾಸದಲ್ಲಿ ಸೋಮವಾರ ಮತ್ತು ಶುಕ್ರವಾರದಂದು ಈ ದೀಪನ ಹಚ್ಚಬಹುದು. ಶಿವನ ದೇವಾಲಯದಲ್ಲಿ ಹಚ್ಚುವುದು ತುಂಬ ಶ್ರೇಷ್ಠ. ಹಾಗಾಗಿ ನಾನು ಶಿವನ ದೇವಸ್ಥಾನದಲ್ಲಿ 365 ಬತ್ತಿ ದೀಪಾರಾಧನೆಯನ್ನು ಮಾಡ್ತಾ ಇದ್ದೀನಿ. ಈ ದೀಪಾರಾಧನೆಯ ಸಮಯದಲ್ಲಿ ಓಂ ನಮಃ ಶಿವಾಯ ಎಂದು 108 ಬಾರಿ ಪಠಣೆ ಮಾಡಿ ಸಾಧ್ಯವಾದರೆ. ನೋಡಿ, ಎಷ್ಟು ಜನ ತುಂಬ ರೀತಿಯಾಗಿ ದೀಪನ ಹಚ್ಚಿದರೆ ತುಂಬ ಖುಷಿಯಾಯಿತು. ಈ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ 365 ದೀಪಾರಾಧನೆಯನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.